Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ರಿಯಲ್ ಸ್ಟಾರ್ ಉಪೇಂದ್ರ ಮತ್ತೆ ಬಂದಿದ್ದಾರೆ, ಕಮ್ ಬ್ಯಾಕ್ ಮಾಡಿದ್ದಾರೆ. ಅಲ್ಲಿಗೆ ಮತ್ತಷ್ಟು ಕುತೂಹಲ, ಇನ್ನಷ್ಟು ನಿರೀಕ್ಷೆ, ಬೆಟ್ಟದಂತ ಆಸೆ ಅವರ ಅಭಿಮಾನಿಗಳಿಗೆ ಮತ್ತು ಭಾರತೀಯ ಚಿತ್ರರಂಗದ ಸಿನಿ ಪ್ರೇಕ್ಷಕರಿಗೆ. ಯಾಕೆ ಅಂತ ಹೇಳಿದ್ರೆ ಉಪೇಂದ್ರ ಅವರ ತಾಕತ್ತು ಎಂತದು, ಅವರ ಸ್ಕ್ರೀನ್ ಪ್ಲೇ ಹೇಗಿರುತ್ತೆ, ಡೈಲಾಗ್ಗಳು ಹೇಗಿರುತ್ತೆ, ಅವರ ಅಭಿನಯ ಮತ್ತು ಸಿನಿಮಾದ ಕತೆ ಹೇಗಿರುತ್ತೆ ಅನ್ನುವಂಥದ್ದನ್ನ ನಾವು ಇವತ್ತಲ್ಲ, ಸಾಕಷ್ಟು ಎರಡು ಮೂರು ದಶಕಗಳಿಂದ ನೋಡ್ತಾನೆ ಇದ್ದೀವಿ. ರಿಯಲ್ ಸ್ಟಾರ್ ಉಪೇಂದ್ರ ಒಮ್ಮೆ ಮಿಂಚೋದಕ್ಕೆ ಶುರು ಮಾಡಿದ್ರೆ ತೆರೆ ಮೇಲೆ ಖಂಡಿತವಾಗಿ ಅವರ ಫ್ಯಾನ್ಸ್ಗೆ ರಸದೌತಣ. ಇನ್ನು ಉಪೇಂದ್ರ ಅವರು ಕೇವಲ ಆಕ್ಟಿಂಗ್ ಮಾತ್ರ ಅಲ್ಲ, ಸಕಲಾಕಲವಲ್ಲಭ ಅನ್ನುವಂಥದ್ದು ನಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಬಹಳ ಮುಖ್ಯವಾಗಿ ಅವರ ಫ್ಯಾನ್ಸ್ ಕಾಯುವಂಥದ್ದು ಮತ್ತು ಮೆಚ್ಕೊಂಡಿದ್ದು ಅವರ ಆ ನಿರ್ದೇಶನದ ಕಡೆಗೆ. ಯಾಕೆಂದ್ರೆ ಉಪೇಂದ್ರ ನಿರ್ದೇಶನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಏನೋ ವಿಶೇಷ ಖಂಡಿತ ಇರುತ್ತೆ. ಅತ್ಯಂತ ರೋಚಕವಾಗಿ ಸಿನಿಮಾವನ್ನ ತೆಗೆದುಕೊಂಡು ಹೋಗಬಲ್ಲ ಅಂತ ಸಾಮರ್ಥ್ಯ ಉಪೇಂದ್ರ ಅವರಿಗಿರುತ್ತೆ. ಸಮಾಜಕ್ಕೆ ಒಂದು ನೀತಿಯನ್ನ, ಒಂದು ಪಾಠವನ್ನ ಹೇಳುವ ಮೂಲಕ ಮನೋರಂಜನೆಯನ್ನಿಗೆ ಕೂಡ ಬಡಿಸ್ತಾ ಎಲ್ಲರನ್ನು ಕೂಡ ಖುಷಿ ಪಡಿಸುವಂತ ತಾಕತ್ತು ಉಪೇಂದ್ರ ಇದೆ. ಆದ್ರೆ ಕಳೆದ ಎಂಟು ವರ್ಷಗಳಿಂದ ಉಪೇಂದ್ರ ನಿರ್ದೇಶನದಿಂದ ದೂರ ಉಳಿದಿದ್ರು. ನಿರ್ದೇಶಕರಾಗಿ ಎಲ್ಲೂ ಕೂಡ ಕೆಲಸ ಮಾಡ್ತಾ ಇರ್ಲಿಲ್ಲ. ಕೇವಲ ನಾಯಕ ನಟರಾಗಿ, ಸಪೋರ್ಟಿಂಗ್ ಆಗಿ ಬೇರೆ ಬೇರೆ ರೋಲ್ಗಳಲ್ಲಿ ಕಾಣಿಸ್ಕೊಳ್ತಾ ಇದ್ರು. ಹೀಗಾಗಿ ಸಹಜವಾಗಿ ಅವರ ಅಭಿಮಾನಿಗಳಿಗೆ ಸಾಕಷ್ಟು ನಿರಾಸೆ ಆಗಿತ್ತು, ಬೇಸರ ಆಗಿತ್ತು. ನಮ್ಮ ಉಪ್ಪಿ ಬಾಸ್ ವಾಪಸ್ ಬರಬೇಕು ಡೈರೆಕ್ಷನ್ಗೆ ಅಂತ ಮನೆ ಮುಂದೆ ಪ್ರೊಟೆಸ್ಟ್ ಗಳನ್ನ ಕೂಡ ಮಾಡಿದ್ರು. ಆದ್ರೆ ಇದಕ್ಕೆ ಸ್ಪಂದಿಸಿದಂತ ರಿಯಲ್ ಸ್ಟಾರ್ ಈಗ ಕೊಟ್ಟಿರುವಂತಹ ದೊಡ್ಡ ಮೆಸೇಜ್ ಯು ಐ, ನಾನು ಮತ್ತು ನೀನು. ಸ್ನೇಹಿತರೆ, ಸುಮಾರು ಒಂದು ವರ್ಷದಿಂದ ಸಾಕಷ್ಟು ಕುತೂಹಲ ಮೂಡಿಸಿತ್ತು ಉಪೇಂದ್ರ ಅವರು ಅಭಿನಯಿಸುವಂತ ಈ ಯು ಐ ಸಿನಿಮಾದಲ್ಲಿ ಕೇವಲ ಅವರು ನಟ ಅಲ್ಲ, ನಿರ್ದೇಶಕರು ಕೂಡ. ಎಸ್, ಯು ಐ ಸಿನಿಮಾ ಉಪೇಂದ್ರ ಅವರ ಕನಸು. ಉಪೇಂದ್ರ ಅವರ ಈ ಒಂದು ಮಹತ್ವಾಕಾಂಕ್ಷೆಯ ಸಿನಿಮಾದ ಟೀಸರ್ ಇವತ್ತು ರಿಲೀಸ್ ಆಗಿದೆ. ಸ್ನೇಹಿತರೆ, ಯು ಎ ಸಿನಿಮಾದ ಬಗ್ಗೆ ಮತ್ತು ಉಪೇಂದ್ರ ಅವರ ಸಿನಿಮಾವನ್ನ ಅಭಿಮಾನಿಗಳು ಯಾವ ರೀತಿ ಕಾಯ್ತಾ ಇದ್ರು, ಎದುರು ನೋಡ್ತಾ ಇದ್ರು ಅನ್ನೋದಕ್ಕೆ ಈ ಟೀಸರ್ ಒಂದು ಸಾಕ್ಷಿ. ಇದು ರಿಲೀಸ್ ಆದ ಕೆಲವೇ ಗಂಟೆಗಳಲ್ಲಿ ಮಿಲಿಯನ್ ಗಟ್ಟಲೆ ವ್ಯೂಸ್ ಅನ್ನ ಪಡ್ಕೊಂಡಿದೆ. ಅಲ್ಲಿಗೆ ಈ ಕನ್ನಡದ ಪ್ರತಿಭಾನ್ವಿತ ನಟನ ಸಾಮರ್ಥ್ಯ ಎಂತದು, ಇವರಿಗಿರುವಂತ ಫ್ಯಾನ್ ಬೇಸ್ ಹೇಗಿದೆ, ಇವರ ಮೇಲಿರುವಂತ ನಿರೀಕ್ಷೆ ಹೇಗಿತ್ತು, ಎಷ್ಟೊಂದು ಅನ್ನುವಂಥದ್ದು ನಮ್ಗೆ ಅರ್ಥ ಆಗುತ್ತೆ. ಇನ್ನು ಈ ಸಿನಿಮಾದ ಟೀಸರ್ ಅನ್ನ ನೋಡೋದಾದ್ರೆ ಅತ್ಯಂತ ಕುತೂಹಲಕಾರಿಯಾಗಿದೆ. ಯಾಕೆಂದ್ರೆ ಅವರ ಪ್ರತಿಯೊಂದು ಹೆಜ್ಜೆ, ಪ್ರತಿಯೊಂದು ಕಥೆ, ಪ್ರತಿಯೊಂದು ಸಿನಿಮಾ ಕೂಡ ಒಂದಕ್ಕೊಂದು ವೈವಿಧ್ಯಮಯವಾಗಿರುತ್ತೆ. ಹಾಗೆ ಇವತ್ತು ರಿಲೀಸ್ ಆಗಿರುವಂತಹ ಈ ಯು ಎ ಸಿನಿಮಾದ ಫಸ್ಟ್ ಲುಕ್ ಅಂದ್ರೆ ಟೀಸರ್ ನಮ್ಮನ್ನ ಒಂದು ಹೊಸ ಫ್ಯಾಂಟಸಿ ಜಗತ್ತಿಗೆ ಕೊಂಡೊಯ್ಯುತ್ತೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಮ್ಗೆ ಆ ಮೇಕಿಂಗ್ ಅನ್ನ ನೋಡುವಾಗ ಸಡನ್ ಆಗಿ ನಮ್ಗೆ ಒಂದು ಕ್ಷಣ ಕೆ ಜಿ ಎಫ್ ಬಂದು ಹೋಗುತ್ತೆ, ಮತ್ತೊಂದು ಕ್ಷಣ ಆ ಹಾಲಿವುಡ್ ನ ಅವತಾರ್ ಸಿನಿಮಾ ಬಂದೋಗುತ್ತೆ, ಮತ್ತೊಂದ್ ಕಡೆ ಸಲಾರ್ ನ ಮೇಕಿಂಗ್ ನ ಒಂದು ಸ್ಪೆಷಾಲಿಟಿ ಇದರಲ್ಲಿ ಕಾಣಬಹುದು. ಒಟ್ಟಾರೆ ಈ ಸಿನಿಮಾ ಡಿಫ್ರೆಂಟ್ ಆಗಿದೆ ಅನ್ನುವಂಥದ್ದಂತೂ ಸತ್ಯ. ಸಿನಿಮಾದ ಆರಂಭದಿಂದಲೇ ಯಾವುದೋ ಒಂದು ಬಾಲಿವುಡ್ ಸಿನಿಮಾ ನೆನಪಾಗೋ ರೀತಿನಲ್ಲಿ ಆ ಇಬ್ರು ಕಾಣಿಸ್ಕೊಡ್ತಾರೆ. ನಂತರ ಅವತಾರ್ ಸಿನಿಮಾವನ್ನ ನಾವು ನೋಡ್ತಿರೋ ರೀತಿನಲ್ಲಿ ಆ ಒಂದು ಫ್ಲೈಯಿಂಗ್ ಶಾಟ್ ಇಲ್ಲಿ ಎದ್ದು ಕಾಣುತ್ತೆ. ಜೊತೆಗೆ ಓಪನಿಂಗ್ ಅಲ್ಲಿ ಇದು ಎ ಐ ಜಗತ್ತು ಅಲ್ಲ, ಯು ಐ ಜಗತ್ತು ಅನ್ನುವಂತ ಸ್ಟೇಟ್ಮೆಂಟ್. ಅಲ್ಲಿಗೆ ಈ ಜಗತ್ತಿನಲ್ಲಿ ಅಂದ್ರೆ ಉಪೇಂದ್ರ ಅವರ ನಾವು ಪ್ರೀವಿಯಸ್ ಮೂವಿಗಳಲ್ಲಿ ಕೇವಲ ನಾನು ನಾನು ಅನ್ನೋ ರೀತಿಯಲ್ಲಿ ಹೇಳ್ತಾ ಸಂದೇಶವನ್ನ ಕೊಟ್ಟಿದ್ರು. ನಂತರ ನೀನು ಅನ್ನುವಂತಹ ಪಿಚ್ ನಲ್ಲಿ ಅವರು ಬಂದು ಎಲ್ಲರನ್ನೂ ಕೂಡ ಮೋಡಿ ಮಾಡಿದ್ರು. ಈಗ ನಾನು ಮತ್ತು ನೀನು ಇಬ್ರು ಇದ್ದೀವಿ ಅಂತೇಳಿ ಹೇಳೋದಕ್ಕೆ ಬಂದಿದ್ದಾರೆ. ಅಂದ್ರೆ ಇದು ಒಬ್ಬ ಮನುಷ್ಯನ ಬದುಕಿನ ಅನುಭವ ಮತ್ತು ಸಮಾಜದಲ್ಲಿರುವಂತಹ ವೈರುಧ್ಯಗಳನ್ನ ತಿಳಿಸ್ತಾ ಇಲ್ಲಿರುವ ಕೆಲವು ಮನಸ್ಥಿತಿಗಳನ್ನ ಪ್ರಶ್ನೆ ಮಾಡೋ ಪ್ರಯತ್ನವನ್ನ ಈ ಸಿನಿಮಾದಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಹಾಗೆ ಈ ಸಿನಿಮಾದ ನಾನು ಈಗಾಗಲೇ ಹೇಳಿದಾಗೆ ಒಂದು ಫ್ಯಾಂಟಸಿ ಲೋಕ, ಒಂದು ಕಾಲ್ಪನಿಕ ಲೋಕಕ್ಕೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಆರಂಭದಲ್ಲೇ ಕಾಡು ಮೇಡುಗಳನ್ನ ದಾಟಿಸ್ಕೊಂಡು ಒಂದು ಇಮ್ಯಾಜಿನರಿ ನಗರಕ್ಕೆ ಇದು ಕರೆದೊಯ್ಯುತ್ತೆ. ಆ ನಂತರ ಅಲ್ಲಿಗೆ ಒಬ್ಬ ರಾಜ ಬರ್ತಾನೆ, ಅಲ್ಲಿಗೆ ಒಂದಷ್ಟು ಜೋಕರ್ಗಳ ಮುಖ ಬರುತ್ತೆ. ಸಾಧು ಕೋಕಿಲ ಅವರ ಮುಖವನ್ನು ಕೂಡ ನಾವು ಕಾಣಬಹುದು. ಆದ್ರೆ ಇದು ಜೋಕರ್ ಅನ್ನೋದಕ್ಕಿಂತ ನಮ್ಮ ಮನಸ್ಸಿನ ಒಳಗಿನ ತೊಳಲಾಟಗಳು ಮತ್ತು ಮನಸ್ಸು ಮತ್ತು ಮನಸ್ಸು ವರ್ಸಸ್ ಬ್ರೈನ್ ಅಂತ ಹೇಳ್ಬಹುದೇನೋ ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಸಾಕಷ್ಟು ಜನ. ಆದ್ರೆ ಸಾಧು ಕೋಕಿಲ ಅವರ ಮುಖ ನೋಡಿದ್ರೆ ಖಂಡಿತ ಇಲ್ಲಿ ಆ ಸ್ವಲ್ಪ ನಗು ಬಂದೇ ಬರುತ್ತೆ. ಹಾಗೆ ನಂತರ ನಾವು ಒಳಗಡೆ ಆ ಎಂಟ್ರಿ ಕೊಟ್ಟಾಗ, ಅಂದ್ರೆ ಟೀಸರ್ ನಲ್ಲಿ ಎಂಟ್ರಿ ಕೊಟ್ಟಾಗ ಒಂದಷ್ಟು ಜನ ಕೈದಿಗಳು ಯಾವ್ದು ಸಹಾಯಕ್ಕೋಸ್ಕರ ಕರಿತಾ ಇರುವಂತದ್ದು ಆರ್ತನಾದ ಕೇಳಿಸುತ್ತೆ. ಅಲ್ಲಿಗೆ ಒಬ್ಬ ಹೀರೋ ನ ಎಂಟ್ರಿ ಆಗತ್ತೆ, ಹೀರೋ ಒಬ್ಬ ಬರ್ಬೇಕಾಗತ್ತೆ. ಆ ಹೀರೋ ಉಪೇಂದ್ರ ಕುದುರೆ ಏರಿ ಬರ್ತಾರೆ. ಆ ಬಹಳ ಡಿಫ್ರೆಂಟ್ ಗೆಟಪ್ ನಲ್ಲಿ ಕಾಣಿಸ್ಕೊಡ್ತಾರೆ. ಅವರ ಫಸ್ಟ್ ಲುಕ್ ಅನ್ನ ನೋಡಿದಾಗ ಖಂಡಿತವಾಗಿ ಅಚ್ಚರಿ ಆಗತ್ತೆ. ಯಾಕೆಂದ್ರೆ ಅವರ ಫೇಸ್ ಎಕ್ಸ್ಪ್ರೆಷನ್ ಮತ್ತು ಕತೆಗೆ ಸಂಬಂಧಪಟ್ಟಂತೆ ಒಂದು ಲಿಂಕ್ ಇದೆ ಅನ್ನುವಂಥದ್ದು ಬಹಳ ಸ್ಪಷ್ಟ ಆಗತ್ತೆ. ಸ್ನೇಹಿತರೆ, ಆ ಯು ಐ ಸಿನಿಮಾದ ಬಗ್ಗೆ ಸಾಕಷ್ಟು ಉಪೇಂದ್ರ ಇಂಟರ್ವ್ಯೂಗಳಲ್ಲಿ ಹೇಳುವಂತ ಪ್ರಯತ್ನ, ಅಂದ್ರೆ ಅವರಿಂದ ಹೇಳಿಸುವಂತ ಪ್ರಯತ್ನವನ್ನ ಸಾಕಷ್ಟು ಮಂದಿ ಮಾಡಿದ್ರು ಕೂಡ ಎಲ್ಲೂ ಕೂಡ ಒಂದು ಸುಳಿವನ್ನ ಕೊಟ್ಟಿರ್ಲಿಲ್ಲ. ಅದೇ ರೀತಿ ಕುತೂಹಲವನ್ನ ಈಗಲೂ ಕೂಡ ಕಾಪಾಡ್ಕೊಂಡು ಬಂದಿದ್ದಾರೆ. ಬಹುಶಃ ಇನ್ನೊಂದ್ ಎರಡ್ ಮೂರ್ ತಿಂಗಳಲ್ಲಿ ಸಿನಿಮಾ ಥಿಯೇಟರ್ಗೆ ಬರುವಂತ ನಿರೀಕ್ಷೆ ಇದೆ. ಈಗಾಗಲೇ ಟೀಸರ್ ಅನ್ನ ನೋಡಿರುವಂತಹ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಇರ್ಬೋದು, ಡಾಲಿ ಧನಂಜಯ್ ಇರ್ಬೋದು, ಎಲ್ಲರೂ ಕೂಡ ತುದಿಗಾಲಲ್ಲಿ ನಿಂತಿದ್ದಾರೆ. ಇಡೀ ಚಿತ್ರ ಜಗತ್ತು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದೆ. ಜೊತೆಗೆ ಭಾರತದ ಟಾಪ್ ನಿರ್ದೇಶಕರು ಕಮ್ ನಟ ಆಗಿರುವಂತ ಉಪೇಂದ್ರ ಅವರ ಈ ಸಿನಿಮಾದ ಬಗ್ಗೆ ಸಹಜವಾಗಿ ಕುತೂಹಲ ಮೂಡಿದೆ. ನೀವು ಯು ಎ ಟೀಸರ್ ಅನ್ನ ನೋಡಿದ್ರೆ ಅದರ ಬಗ್ಗೆ ಒಪಿನಿಯನ್ ದಯವಿಟ್ಟು ಶೇರ್ ಮಾಡಿ. ಜೊತೆಗೆ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕೂಡ ಕಮೆಂಟ್ ಮಾಡಿ. Namaste Karnataka ವನ್ನ ನಿರಂತರವಾಗಿ ಬೆಂಬಲಿಸುವುದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.